ಹಾಯ್ ಎಲ್ರಿಗೂ ನಮಸ್ಕಾರ. ಏನಪ್ಪಾ ಸೀರೆಗಳ ರಾಶಿ ಹಾಸ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹೌದು, ಇನ್ನೇನ್ ಮದ್ವೆಗಳ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಒಂದೊಂದೇ ಮದ್ವೆಗಳಿಗೆ ಅಟೆಂಡ್ ಮಾಡಬೇಕು, ಅದಕ್ಕೆ ಒಳ್ಳೊಳ್ಳೆ ಸೀರೆಗಳು ಬೇಕೇ ಬೇಕು. ನನಗೆ ಈ ಸಾರಿ ಶಾಪ್ಗಳಿಗೆ ಹೋಗೋಕ್ಕಾಗ್ಲಿಲ್ಲ. ನಾನು ಕೆಲವು ಸಾರಿ ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ತೀನಿ, ಆಫ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ತೀನಿ. ಇವರು ಅರುಂಧತಿ ಅಂತ ಹೇಳಿ ನಮ್ಮನೆಗೆ ತುಂಬಾ ಹತ್ತಿರದಲ್ಲಿದ್ದಾರೆ.
ನಮಸ್ಕಾರ.
ಇವರ ಶಾಪ್ ಬಂದು ಆರ್ ಟಿ ನಗರ್ ಸುಲ್ತಾನ್ ಪಾಳ್ಯದಲ್ಲಿದೆ, ಮೌರ್ಯ ಸಿಲ್ಕ್ಸ್ ಅಂತ ಹೇಳಿ. ಸೊ ನಾನು ಇವ್ರ ಶಾಪಲ್ಲಿ ಕೂಡ ಹೋಗಿ ಸೀರೆಗಳನ್ನ ಕೆಲವು ಸಾರಿ ನೋಡ್ತಾ ಇರ್ತೀನಿ. ಈ ಸಾರಿ ನನಗೆ ಸಮಯ ಸಿಗ್ಲಿಲ್ಲ, ಸರಿ ಮನೆಗೆ ಕರ್ಸ್ಕೊಳ್ಳೋಣ ಅಂತ ಹೇಳಿ ಮನೆಗೆ ಕರ್ಸಿದೀನಿ. ಒಂದ್ ಎರಡರಿಂದ ಮೂರು ಸೀರೆಗಳು ಬೇಕಿತ್ತು. ಇವ್ರ ಹತ್ರ ಸಿಗುವಂತ ಸೀರೆ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಕಂಚಿ ಸೀರೆಗಳು ಸಿಗುತ್ತೆ. ಕಂಚಿ ಸೀರೆಗಳ ಕ್ವಾಲಿಟಿ ಎಲ್ಲ ತುಂಬಾನೇ ಚೆನ್ನಾಗಿದೆ. ನೋಡಿ ಸೀರೆಗಳು ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಈಗ ಅರುಂಧತಿ ಅವರು ಒಂದೊಂದೇ ಸೀರೆಗಳನ್ನ ಓಪನ್ ಮಾಡಿ ತೋರಿಸ್ತಾರೆ, ಹೇಗಿದೆ ಅಂತ ನೋಡೋಣ ಬನ್ನಿ. ಅರುಂಧತಿ ಅವರೇ, ಈ ಸೀರೆ ತೋರಿಸಿ.
ಹಾಂ, ಇದೆಲ್ಲ ಸೆಮಿ ಸಿಲ್ಕ್ ಆಗಿರುತ್ತೆ ಮೇಡಮ್.
ಓಕೆ
ಪ್ಯೂರ್ ಮಿಕ್ಸ್ ಇರುತ್ತೆ. ನಾವೇನು ಮಿಕ್ಸ್ ಮಾಡಿರ್ತೀವೋ ಇದೆಲ್ಲ ಅದನ್ನು ಪ್ಯೂರ್ ಸಿಲ್ಕ್ ಇರುತ್ತೆ ಮೇಡಮ್ ಇದರಲ್ಲಿ. ಇದು ನೋಡಿ, ಇದು ಬ್ರೈಡಲ್ ಇದು.
ಓಕೆ
ಇದು ಪಲ್ಲು ಮೇಡಮ್.
ಓಕೆ ತುಂಬಾ ಚೆನ್ನಾಗಿದೆ ಅರುಂಧತಿ ಅವರೇ, ತುಂಬಾನೇ ರಿಚ್ ಲುಕ್ ಕೊಡ್ತಾ ಇದೆ ಪಲ್ಲು.
ಹೌದು, ಇದು ಟಿಶ್ಯೂ ಮೇಡಮ್. ಇದು ಟಿಶ್ಯೂ ಬ್ಲೌಸ್ ನೋಡಿ, ಇದು ಬ್ಲೌಸ್ ಬರುತ್ತೆ.
ಓಕೆ,
ಇದು ಬ್ಲೌಸ್ ನೋಡಿ,
ಓ ಬ್ಲೌಸ್ ಕೂಡ ತುಂಬಾನೇ ರಿಚ್ ಲುಕ್ ಕೊಡ್ತಾ ಇದೆ.
ತುಂಬ ಚೆನ್ನಾಗಿದೆ ಮೇಡಮ್. ಹೌದು, ಇದರಲ್ಲಿ ತುಂಬ ಕಲರ್ಸ್ ಇದೆ, ತೋರಿಸ್ತೀನಿ.
ಹೌದು, ತುಂಬಾ ಚೆನ್ನಾಗಿದೆ. ಓಕೆ
ಶಾಪಿಗೆ ಬಂದರೆ ಇನ್ನೂ ಕಲರ್ಸ್ ನೋಡ್ಬೋದು ಮೇಡಮ್.
ಓಕೆ ಇದೆಲ್ಲ ಸೆಮಿ ಕಂಚಿನೇನಾ?
ಹೌದು ಮೇಡಮ್, ಸೆಮಿ ಕಂಚಿ, ಎಲ್ಲಾನು ಸೆಮಿ ಕಂಚಿ ಸ್ಯಾರಿ.
ಸ್ಯಾರಿ ಅಂತೂ ನೋಡೋದಿಕ್ ತುಂಬಾನೇ ಚೆನ್ನಾಗಿದೆ ನೋಡಿ. ಪಲ್ಲು ಅಂತೂ ತುಂಬಾನೇ ರಿಚ್ ಲುಕ್ ಕೊಡ್ತಾ ಇದೆ, ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಬ್ಲೌಸ್ ಕೂಡ ಅಷ್ಟೇ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಇನ್ನೂ ತುಂಬಾ ಕಲೆಕ್ಷನ್ಸ್ಗಳಿದೆ, ನೋಡೋಣ, ಒಂದೊಂದೇ ನೋಡ್ತಾ ಇದ್ದೀವಿ. ಇದೊಂದೇ ಡಿಸೈನ್ ಅಲ್ಲಿ ಮೂರ್ ಕಲರ್ಸ್ ಇದೆ.
ಹೌದು ಮೇಡಮ್, ಇವಾಗ ಮೂರು ಕಲರ್ ತಂದಿದ್ದೀನಿ. ಶಾಪಿಗೆ ಬಂದರೆ ಇನ್ನೂ ಕಲರ್ ಸಿಗುತ್ತೆ ಮೇಡಮ್.
ಓಕೆ ಓಕೆ ಇದೊಂದೇ ಡಿಸೈನ್ ಅಲ್ಲಿ ಸುಮಾರು ಕಲರ್ಸ್ಗಳು ಸಿಗುತ್ತೆ. ಒಂದಷ್ಟು ಬೆಸ್ಟ್ ಸೀರೆ ಕಲೆಕ್ಷನ್ಸ್ ತೋರಿಸಿ.
ಬೆಸ್ಟ್ ನೋಡಿ ಮೇಡಮ್, ಇದನ್ನು ಈ ಸ್ಯಾರಿನೂ ತುಂಬಾ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಉಟ್ಕೊಂಡ್ರೆ ಮಾತ್ರ ತುಂಬ ತುಂಬ ಚೆನ್ನಾಗಿದೆ. ನಮ್ಮ ಶಾಪಲ್ಲಿ ಇದೆ, ತುಂಬ ಜಾಸ್ತಿ ಹೋಗ್ತಾ ಇದೆ ನೋಡಿ ಮೇಡಮ್.
ಓಕೆ, ಇದೆಲ್ಲ ಬ್ರೈಡಲ್ ಸ್ಯಾರೀಸಾ?
ಹೌದು ಮೇಡಮ್, ಇದೆಲ್ಲ ಬ್ರೈಡಲ್ ಸ್ಯಾರೀಸ್ ಇದು.
ತುಂಬಾ ಚೆನ್ನಾಗಿದೆ, ಇದು ಕೂಡ ನಂಗೆ ತುಂಬಾನೇ ಇಷ್ಟ ಆಯ್ತು.
ಹಾಂ ನೋಡಿ ಮೇಡಮ್, ಇದು ಪಲ್ಲು, ಬ್ಲೌಸ್, ಇದು ಪಲ್ಲು ಮೇಡಮ್. ನೋಡಿ ಪಲ್ಲು ಎಷ್ಟು ಚೆನ್ನಾಗಿದೆ.
ಬಾರ್ಡ್ರ್ ತುಂಬಾನೇ ಚೆನ್ನಾಗಿದೆ.
ಹೌದು ಮೇಡಮ್, ಉಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಸ್ವಲ್ಪ ಬಾರ್ಡ್ರ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ, ತುಂಬಾನೇ ದೊಡ್ಡದಾಗಿದೆ.
ಗೋಲ್ಡ್ಗೆ ರೆಡ್ ಕಲರ್.
ಹಾ, ಚೆನ್ನಾಗಿದೆ. ಇದ್ರ ಪ್ರೈಸ್ ಎಷ್ಟಿದೆ?
Three thousand two hundred ಇದೆ ಮೇಡಮ್. ನಮ್ಮಲ್ಲಿ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡಿಂದ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಸೆಮಿ ಸಿಲ್ಕ್ ಸಿಗುತ್ತೆ.
ಓಕೆ
ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರುತ್ತೆ ಮೇಡಮ್. ನಮ್ಮದೇ ಐವತ್ತು ಮಗ್ಗ ಇದೆ, ನಾವು ಅಲ್ಲಿಂದ ತೊಗೊಂಡು ಬಂದು ಸೇಲ್ ಮಾಡ್ತೀವಿ. ಈ ಪ್ರೈಸ್ಗೆ ಎಲ್ಲ ನಿಮಗೆ ಎಲ್ಲೂ ಯಾರೂ ಕೊಡೋಕ್ಕಾಗೋದಿಲ್ಲ. ಇದು Gadwal semi silk madam.
Okay
ಹಾಂ,
ಕಾಪರ್ ಬಾರ್ಡ್ರೇ ಬರುತ್ತಲ್ಲ ಎಲ್ಲದಕ್ಕೂ?
ಇಲ್ಲ, ಕಾಪರ್ ಗೋಲ್ಡ್ ಎಲ್ಲ ಬರುತ್ತೆ ಮೇಡಮ್. ನೋಡಿ, ಇದಕ್ಕೆ ಗೋಲ್ಡ್ ಇದೆ, ಇದ್ರಲ್ಲಿ ಕಾಪರ್ ಇದೆ ನೋಡಿ.
ಓಕೆ, ಪಲ್ಲುನಾ?
ಹೌದು ಮೇಡಮ್, ಇದು ಪಲ್ಲು, ಇದು ಬ್ಲೌಸ್.
ಇದು ಬ್ಲೌಸ್.
ಹಾಂ, ಪ್ಲೇನ್ ಬ್ಲೌಸ್ ಬರುತ್ತೆ.
ಓಕೆ,
ಹೌದು ಮೇಡಮ್, ಸೀರೆನೂ ತುಂಬ ಚೆನ್ನಾಗಿದೆ. ಮತ್ತು ನೋಡಿ, ರಫ್ ಇಲ್ಲ, ತುಂಬ ಸಾಫ್ಟ್ ಇದೆ. ನೀವು ಹೇಗಾದರೂ ಹೀಗೆ ಮಾಡ್ಬೋದು.
ತುಂಬಾನೇ ಸಾಫ್ಟ್ ಇದೆ. ಹೌದು ಹೌದು.
ಹಾಗೆ ಏನು ಡ್ರಾಪಿಂಗ್ ಎಲ್ಲ ಏನು ಬೇಕಾಗಿಲ್ಲ ಮೇಡಮ್, ಹಾಗೆ ಉಟ್ಕೋಬೋದು.
ಓಕೆ ಓಕೆ. ಸ್ಯಾರಿ ಟ್ರ್ಯಾಪಿಂಗ್ ಎಲ್ಲ ಏನು ಮಾಡಬೇಕಾಗಿಲ್ಲ, ಹಾಗೆ ಜಸ್ಟ್ ಉಟ್ಕೋಬೋದು, ಅಷ್ಟು ಚೆನ್ನಾಗಿದೆ. ತುಂಬಾನೇ ಸಾಫ್ಟ್ ಮೆಟೀರಿಯಲ್ಲು, ತುಂಬಾನೇ ರಿಚ್ ಲುಕ್ ಕೊಡುತ್ತೆ. ಬಾರ್ಡ್ರ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಸ್ಯಾರಿಗಳು ತುಂಬಾನೇ ಚೆನ್ನಾಗಿದೆ. ಇದ್ರ ಬೆಲೆ ಎಷ್ಟು?
ಇದ್ರ ಬೆಲೆ two thousand six hundred madam. Semi ಸಿಲ್ಕಲ್ಲಿ ಇದು ಸ್ಟಾರ್ಟಿಂಗ್ ಪ್ರೈಸ್ ನಮ್ಮ ನಮ್ಮ ಹತ್ರ.
ಓಕೆ, ತುಂಬಾನೇ ಕಡಿಮೆನೆ, ಪರವಾಗಿಲ್ಲ ಈ ಪ್ರೈಸು. ಸೆಮಿ ಕಂಚಿ ಎಲ್ಲ ಮಾತಾಡ್ಸಿದ್ರೇನೆ ಮೂರುವರೆ ಮೇಲೇನೇನೆ.
ಹೌದು ಮೇಡಮ್, ಹೌದು. ಅದು ಏನು ಹೇಳ್ತಾರೆ, ಸ್ಯಾರೀಸು ಎರಡು ಸಾವಿರದ್ದು ಒಂದೇ ಥರ ಇರುತ್ತೆ, ಫಿಫ್ಟಿ ತೌಸಂಡ್ವರೆಗೂ ಒಂದೇ ಥರ ಮೊಬೈಲಲ್ಲಿ ಹಂಗೆ ಕಾಣಿಸುತ್ತೆ. ಬಟ್ ನಮ್ಮ ಹತ್ರ ಬಂದು ಒಂದ್ಸರಿ ಟಚ್ ಆ್ಯಂಡ್ ಫೀಲ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ ಮೇಡಮ್.
ಓಕೆ
ನಮ್ಮ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ ಓಕೆ ಓಕೆ. ನೀವು ಬರೀ ಕಂಚಿ ಸೀರೆಗಳನ್ನಷ್ಟೇ ಮ್ಯಾನುಫ್ಯಾಕ್ಚರ್ ಮಾಡೋದಾ? ನಿಮ್ಮದೇ ಓನ್ ಮಗ್ಗ ಇದೆಯಾ?
ಹೌದು ಮೇಡಮ್, ಕಂಚಿ ಸೀರೆ ಮಾತ್ರನೇ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು.
ಓಕೆ, ಸೊ ನೀವು ಕಸ್ಟಮೈಸ್ ಕೂಡ ಮಾಡಿಕೊಡ್ತೀರಾ?
ಹೌದು ಹೌದು ಮೇಡಮ್,
ಈಗ ಒಂದೇ ಕಲರಲ್ಲಿ ಒಂದು ನೂರು ಸೀರೆ ಬೇಕಂದ್ರೂ ನೀವು ಮಾಡಿಕೊಡ್ತೀರಾ?
ಹೌದು ಮೇಡಮ್. ನಾವು ಸ್ಕೂಲ್ಸ್ಗೆಲ್ಲ ಆ್ಯನ್ಯುವಲ್ ಡೇಗೆ ಎಲ್ಲ ನಮ್ಮ ಹತ್ರನೇ ತುಂಬ ಜನ, ಒಂದು ಮೂರು ನಾಲ್ಕು ಸ್ಕೂಲ್ ಅವರೆಲ್ಲ ನಮ್ಮ ಹತ್ರನೇ ತೊಗೊಂಡು ಹೋಗ್ತಾರೆ.
ಓಕೆ, ಯೂನಿಫಾರ್ಮ್ ಇಟ್ಟು.
ಹೌದು ಹೌದು madam, fifty saris eighty saris ಎಲ್ಲ ತೊಗೊಂಡೋಗಿದ್ದಾರೆ.
okay
ನಾವು ನಮಗೆ ಒಂದು ಮಂತ್ ಟೈಮ್ ಕೊಟ್ಟರೆ ನಾವು ಎಲ್ಲ ಮಾಡಿಕೊಡ್ತೀವಿ.
ಓಕೆ ಓಕೆ. ಇವರೇ ನೇಕಾರರಾಗಿರೋದ್ರಿಂದ ನಿಮ್ಗೇನಾದ್ರೂ ಬಲ್ಕ್ ಆರ್ಡರ್ ಬೇಕು, ಒಂದೇ ಕಲರಲ್ಲಿ ಒಂದು ನೂರು ಸೀರೆ ಬೇಕಂದ್ರೂ ಕೂಡ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಇವರೇ ನೇಯ್ದು ನಿಮಗೆ ಸೀರೆ ಕೊಡ್ತಾರೆ. ಸೊ ಇವರೇ ಓನ್ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಪ್ರೈಸ್ ಕೂಡ ತುಂಬಾನೇ ಕಡಿಮೆ ಇದೆ. ಕ್ವಾಲಿಟಿನಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಸೀರೆಗಳೆಲ್ಲ ತುಂಬಾನೇ ಚೆನ್ನಾಗಿದೆ. ಮದುವೆಗಳಿಗೆ, ಹಬ್ಬಗಳಿಗೆ, ಪ್ರತಿಯೊಂದಕ್ಕೂ ಕೂಡ ಕಣ್ಣು ಮುಚ್ಕೊಂಡು ಸೀರೆ ತಗೊಳ್ಬೋದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನನಗೆ ತುಂಬಾನೇ ಇಷ್ಟ ಆಯಿತು ಪರ್ಸ್ನಲಿ. ಸೊ ನಾನು ತಗೊಂಡಿರೋ ಸೀರೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಎಷ್ಟು ಕಲರ್ ಸಿಗುತ್ತೆ?
ಇದರಲ್ಲಿ ಮೂ ಇವಾಗ ಮೂರು ಕಲರ್ ಇದೆ ನೋಡಿ ಮೇಡಮ್. ಗ್ರೀನ್ ಇದೆ, ಗ್ರೀನ್ಗೆ ಬ್ರೌನು, ಇದು ಗ್ರೇ, ಗ್ರೇಗೆ ರೆಡ್ ಕಾಂಬಿನೇಷನ್ ಇದೆ ಮೇಡಮ್.
ಓಕೆ ಓಕೆ. ಓ ಚೆನ್ನಾಗಿದೆ. ಮೂರಕ್ಕೂ ಸೇಮ್ ಡಿಫ್ರೆಂಟ್ ಸೇಮ್ ಬಾರ್ಡ್ರು ಚೆನ್ನಾಗಿದೆ.
ನೋಡಿ, ಹೌದು ನೋಡಿ
ಒಂದು ಸ್ಯಾರಿ ನಿಮಗೆ ಮಲ್ಟಿಪಲ್ ಕಲರ್ಸ್ ಅಲ್ಲಿ ಹಾಗೆ ಮಲ್ಟಿಪಲ್ ಡಿಸೈನ್ಸ್ ಅಲ್ಲಿ ಸ್ಯಾರಿ ಸಿಗುತ್ತೆ ನೋಡಿ. ಈಗ ಈ ಬ್ಲೂ ಕಲರು, ಹಾಗೆ ಒಂದು ಗ್ರೀನು, ಇನ್ನೊಂದು ಬಂದು ಗ್ರೇ ವಿತ್ ರೆಡ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ.
ನೋಡಿ ಮೇಡಮ್, ಇದೂ ಕಲರ್ ತುಂಬ ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಸೆಮಿ ಸಿಲ್ಕ್ ಆಗಿರುತ್ತೆ ಮೇಡಮ್.
ಓಕೆ
ಹಾಂ ನೋಡಿ ಮೇಡಮ್, ಇದು ಬ್ಲೌ ಇದು ಪಲ್ಲು,
ಓಕೆ, ರೆಡ್ ಅಲ್ಲಿ ಬಂದಿದೆ ಪೂರ್ತಿ.
ಪಲ್ಲು ಹಾಂ ರೆಡ್ಡಿಗೆ ಪಲ್ಲು. ಇದು ಬ್ಲೌಸ್ ಬರುತ್ತೆ ಮೇಡಮ್, ಬ್ಲೌಸ್ ಪ್ಲೇನ್ ಬರುತ್ತೆ.
ಬ್ಲೌಸ್ ಪ್ಲೇನ್ ಅಲ್ಲಿ ಬಂದಿದೆ ಬ್ಲೌಸ್.
ಹೌದು ನೋಡಿ ಮೇಡಮ್, ಕ್ಲಾತ್ ಎಲ್ಲ ನೋಡಿ ಮೇಡಮ್, ತುಂಬಾ ತೆಳುವಾಗಿದೆ.
ಹೌದೌದು ಹೌದೌದು, ನೀವು ತುಂಬಾನೇ ಸಾಫ್ಟ್ ಆಗಿದೆ. ಹೌದು, ತುಂಬ ತುಂಬ ಸಾಫ್ಟ್ ಆಗಿದೆ, ತುಂಬ ಹಾರ್ಡ್ ಅನ್ನೋ ಫೀಲ್ ಇಲ್ಲ.
ತುಂಬ ಸಾಫ್ಟ್ ಆಗಿದೆ ಮೇಡಮ್. ಇಲ್ಲ ಮೇಡಮ್, ಇಲ್ಲ.
ಮುಟ್ಟಿದಾಗ ಇದೊಂದು ಸ್ವಲ್ಪ ಸೌಂಡ್ಸ್ ಬರೋದು, ಆ ಥರ ಇರಿಟೇಷನ್ನು, ಇಚ್ಚಿಂಗ್ ಏನೂ ಇಲ್ಲ.
ಇಲ್ಲ ಇಲ್ಲ, ಆ ಥರ ಇಲ್ಲವೇ ಇಲ್ಲ ಮೇಡಮ್, ಇಲ್ಲ ಮೇಡಮ್.
ಹೌದು, ತುಂಬಾ ಸಾಫ್ಟ್ ಆಗಿದೆ. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಸೀರೆಗಳು ಎದ್ದು ಕಾಣಿಸ್ತಿದೆ ಕಣ್ಣಿಗೆ. ತುಂಬಾನೇ ಒಂಥರ ಸೀರೆಗಳನ್ನ ನೋಡ್ತಿದ್ರೆ ಒಂದು ಹಬ್ಬದ ಥರ ಫೀಲ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ.
ಇದರಲ್ಲಿ ಕಲರ್ಸ್ ಎರಡಿದೆ ನೋಡಿ ಮೇಡಮ್.
ಓಕೆ, ಒಂದರಲ್ಲಿ ಒಂದು ಗ್ರೀನು, ಇನ್ನೊಂದು ಬಂದು ಕ್ರೀಮ್ ಕಲರಲ್ಲಿ ತುಂಬಾನೇ ಚೆನ್ನಾಗಿದೆ ನೋಡಿ. ಕಲರ್ಸ್ ಅಂತೂ ಹ್ಯೂಜ್ ಆಗಿದೆ, ಹ್ಯೂಜ್ ಡಿಸೈನ್ಸ್ ಅಲ್ಲಿ ಇದೆ. ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ.
ನೋಡಿ ಮೇಡಮ್, ಇದನ್ನು ತುಂಬ ಚೆನ್ನಾಗಿದೆ. ಸಿ ಗ್ರೀನ್ಗೆ ಬಾಟಲ್ ಗ್ರೀನ್ ಇದೆ. ಎಲ್ಲ ಸೆಮಿ ಸಿಲ್ಕ್ ಆಗಿರುತ್ತೆ.
ಇದು ತುಂಬಾನೇ ಚೆನ್ನಾಗಿದೆ, ಸ್ವಲ್ಪ ಯುನೀಕ್ ಆಗಿದೆ, ತುಂಬಾನೇ ಸಾಫ್ಟ್ ಅನ್ನಿಸ್ತಾ ಇದೆ.
ಪಲ್ಲು ಮೇಡಮ್. ಹೌದು ಮೇಡಮ್, ಇದು ಪಲ್ಲು, ಇದು ಬ್ಲೌಸ್, ಪ್ಲೇನ್ ಬ್ಲೌಸ್ ಮೇಡಮ್.
ಓಕೆ ಓಕೆ, ಇದು ಕೂಡ ಪ್ಲೇನ್ ಬ್ಲೌಸ್.
ನೋಡಿ ಮೇಡಮ್, ಇದರಲ್ಲಿ ಎರಡು ಕಲರ್ ಇದೆ ಮೇಡಮ್.
ಓಕೆ
ಇಲ್ಲೊಂದಿದೆ ಪಿಂಕ್ಗೆ ಬ್ರೌನ್ ಮೇಡಮ್.
ಓಕೆ, ಇದು ಕೂಡ ತುಂಬಾನೇ ಹೈಲೈಟ್ ಆಗಿದೆ ಅಲ್ಲ.
ಹೌದು ಮೇಡಮ್, ಸೇಮ್ ಡಿಸೈನ್ ಬರುತ್ತೆ, ಕಲರ್ ಮಾತ್ರ ಬೇರೆ ಬರುತ್ತೆ.
ಇದು ಬ್ಲೌಸ್ ಯಾವ ಥರ ಬರುತ್ತೆ?
ತೋರಿಸಿ ಒಂದು ನಿಮಿಷ ಮೇಡಮ್.
ಇದು ಕೂಡ ಪ್ಲೇನೇ ಬರುತ್ತೆ.
ಹೌದು ಮೇಡಮ್, ಪ್ಲೇನೇ ಬರುತ್ತೆ. ನೋಡಿ ಮೇಡಮ್, ಇದು ಪಲ್ಲು ಬರುತ್ತೆ ಇದು.
ಓಕೆ,
ನೋಡಿ ಮೇಡಮ್, ಇದು ಗದ್ವಾಲ್ ಬ್ರೈಡಲ್ ಮೇಡಮ್. ಇದು ಗದ್ವಾಲ್ ಬ್ರೈಡಲ್ ಸೆಮಿ ಸಿಲ್ಕ್ ಅಂತ. ಇದು ಬ್ಲೂಗೆ ಗ್ರೀನ್ ನೋಡಿ ಮೇಡಮ್.
ಓಕೆ,
ಇದು ಪಲ್ಲು, ಇದು ಪ್ಲೇನ್ ಬ್ಲೌಸ್ ಬರುತ್ತೆ ಮೇಡಮ್.
ಬ್ಲೌಸ್. ಓಕೆ, ಹೌದು, ಬಾರ್ಡ್ರ್ ತುಂಬಾನೇ ಚೆನ್ನಾಗಿದೆ.
ಎಷ್ಟು ರಿಚ್ ಆಗಿದೆ ನೋಡಿ ಮೇಡಮ್. ಗೋಲ್ಡ್ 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 ಜರಿ ಮೇಡಮ್ ಇದು.
ಹೌದು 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 ಹೌದು
ನೋಡಿ ಕ್ಲಾತ್ ನೋಡಿ ಮೇಡಮ್, ನೀವು ಸುಮ್ಮನೆ ಹಿಂಗೆ ಹಿಂಗೆ ಇದೇ ಥರ ತುಂಬ ದಪ್ಪ ರಫ್ ಎಲ್ಲ ಇಲ್ಲ ಮೇಡಮ್. ಯಾರು ಬೇಕಾದರೂ ಉಟ್ಕೋಬೋದು.
ಹೌದು, ಸಿಲ್ಕ್ ಥರನೇ ಅನ್ನಿಸ್ತಾ ಇದೆ ಆ್ಯಕ್ಚುಲ್ ಆಗಿ.
ಹೌದು ಮೇಡಮ್, ಹೌದು, ಸಾಫ್ಟ್ ಫೀಲ್ ಆಗ್ತಾ ಇದೆ.
ತುಂಬಾನೇ ಸಾಫ್ಟ್ ಫೀಲ್ ಆಗ್ತಾ ಇದೆ.
ಹೌದು ಮೇಡಮ್, ನಮ್ಮ ಹತ್ರ ಅದೇ ಇದು ತುಂಬ ಅಂದರೆ ದಪ್ಪ ಎಲ್ಲ ಇಲ್ಲ, ಯಾರು ಬೇಕಾದರೂ ಉಡ್ಬೋದು ಮೇಡಮ್.
ಹೌದು. ಓಕೆ, ಇದರಲ್ಲಿ ಎರಡು ಕಲರ್ಸಾ?
ಹಾಂ, ಎರಡು ಕಲರ್ ಇದೆ ಮೇಡಮ್. ಶಾಪಿಗೆ ಬಂದರೆ ನೀವು ಇನ್ನೂ ಕಲರ್ಸ್ ನೋಡ್ಬೋದು.
ಓಕೆ, ಚೆನ್ನಾಗಿದೆ. ಇದಕ್ಕಿಂತ ನನಗಿದೆ ತುಂಬಾನೇ ಇಷ್ಟ ಆಯಿತು.
ಹೌದು ಮೇಡಮ್, ಇದರಲ್ಲಿ ಕ್ರೀಮ್.
ತುಂಬ ಒಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ.
ಹೌದು, ಇದು ತುಂಬ ಡಿಫ್ರೆಂಟ್ ಆಗಿದೆ ಮೇಡಮ್, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಇದು.
ಹೌದು ಹೌದು.
ನೋಡಿ ಮೇಡಮ್, ಇದು ಡಿಸೈನಿಂಗ್ ಸಿಲ್ಕ್ ಸ್ಯಾರೀಸ್ ಅಂತ ಇದು.
ಓಕೆ,
ಇದು ಕ್ಲಾತ್ ಅಷ್ಟೇ ಸೆಮಿ ಸಿಲ್ಕ್ ಬರುತ್ತೆ.
ತುಂಬಾನೇ ಸಾಫ್ಟ್ ಆಗಿದೆ ಮೆಟೀರಿಯಲ್, ಸ್ಮೂತ್ ಫೀಲ್ ಆಗ್ತಾ ಅನ್ನಿಸ್ತಾ ಇದೆ.
ಹೌದು ಮೇಡಮ್, ಇಲ್ಲಿ ನೋಡಿ, ಯಾರು ಬೇಕಾದರೂ ಉಡ್ಬೋದು ಮೇಡಮ್, ಆ ಥರ.
ಓಕೆ, ಕೆಲವೊಂದು ಸಾರಿ ತುಂಬ ಹಾರ್ಡ್ ಫೀಲ್ ಆಗುತ್ತೆ, ಕೆಲವು ಸಾರಿ ಮುಟ್ಟಕ್ಕೆ ಆಗಲ್ಲ, ಹಂಗೆ ಹಾಗೆ ಅನ್ನಿಸ್ತಾ ಇರುತ್ತೆ.
ಹೌದು ಮೇಡಮ್, ಹೌದು. ಯಾವ ಮೈ ಮೇಲೆ ಹಾಕೊಂಡ್ರೆ ಯಾವಾಗ ತೆಗಿಬೇಕು ಅಂತ ಫೀಲ್ ಆಗ್ತಾ ಇರುತ್ತೆ.
ಹೌದು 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 ಹೌದು, ತುಂಬಾನೇ ಚೆನ್ನಾಗಿದೆ.
ಬಟ್ ಇದು ಹಾಗಿಲ್ಲ ಮೇಡಮ್, ತುಂಬ ಸಾಫ್ಟ್ ಆಗಿಟ್ಟು ಎಷ್ಟು ದೂರ ಬೇಕಾದ್ರೂ ಲಾಂಗ್ ಜರ್ನಿ ಎಲ್ಲ ಮಾಡ್ಬೋದು ಮೇಡಮ್.
ಹೌದು, ಬಾರ್ಡ್ರ್ ಅಂತೂ ತುಂಬಾನೇ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ.
ಇದು ಪಲ್ಲು ಮೇಡಮ್. ಹಾಂ, ಬ್ಲೌಸ್ ಬರುತ್ತೆ.
ಓಕೆ,
ಒಂದು ಕಡೆ ದೊಡ್ಡ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ ಮೇಡಮ್.
small border.
ಇದು ಬ್ಲೌಸ್, ಪ್ಲೇನ್ ಬ್ಲೌಸ್ ಬರುತ್ತೆ.
ಓಕೆ
ಇದು ಸ್ಯಾರಿ ಆಲ್ ಓವರ್ ಸ್ಯಾರಿ ಹೀಗೆ ಬರುತ್ತೆ ಮೇಡಮ್, ಹೀಗೆ ಬರುತ್ತೆ.
ಓಕೆ,
ಇದೆಲ್ಲ ಸೆಮಿ ಮೈಸೂರು ಸಿಲ್ಕ್.
ನಾಲ್ಕು ಕಲರ್ ಇದೆ ಒಂದೇ ಡಿಸೈನಲ್ಲಿ.
ಓಕೆ,
ನೋಡಿ, ನಾಲ್ಕು ಕಲರ್ ಇದೆ. ಓಪನ್ ಮಾಡಿ ತೋರಿಸ್ಲಾ?
ಇದು ತುಂಬಾನೇ ಚೆನ್ನಾಗಿದೆ.
ಹ್ಞೂ, ಓಕೆ.
ಇದನ್ನು ಓಪನ್ ಮಾಡಿ ತೋರಿಸಿ.
ಪ್ಲೇನ್ ಬ್ಲೌಸ್ ಬರುತ್ತೆ. ಬಟ್ಟೆ ಕ್ಲಾತ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ.
ಹೌದು, ತುಂಬಾನೇ ಸಾಫ್ಟ್ ಆಗಿದೆ, ಚೆನ್ನಾಗಿದೆ. ಪ್ಲೇನ್ ಅಲ್ಲಿ ಇದೆ ಅಲ್ಲ? ಓಕೆ, ಟೂ ಡಿನಲ್ಲಿ ತೌಸಂಡ್ ತ್ರೀ ಫಿಫ್ಟಿನಾ?
ಹೌದು ಮೇಡಮ್.
ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಸಾಫ್ಟ್ ಆಗಿದೆ.
ಹೌದು ಮೇಡಮ್, ಕ್ವಾಲಿಟಿ ನಮ್ಮ ಹತ್ರ ನಾವು ತರೋದೆಲ್ಲ ಆ ಥರನೇ ಇರುತ್ತೆ ಮೇಡಮ್. ಲೋ ಕ್ವಾಲಿಟಿ ಎಲ್ಲ ತೊಗೊಂಡು ಬರೋದಿಲ್ಲ ನಾವು.
ಓಕೆ, ಚೆನ್ನಾಗಿದೆ, ಪರವಾಗಿಲ್ಲ, ಪ್ರೈಸ್ ಪರವಾಗಿಲ್ಲ. ಎರಡೂವರೆ ಸಾವಿರ ರೂಪಾಯಿಗೆ ಎರಡು ಸೀರೆ ಬಂದ್ಬಿಡುತ್ತೆ.
ಹೌದು ಮೇಡಮ್. ಇದರಲ್ಲಿ ಮೂರು ಕಲರ್ ತೊಗೊಂಡು ಬಂದಿದ್ದೀವಿ.
ಇದನ್ನು ಓಪನ್ ಮಾಡಿ ತೋರಿಸಿ.
Okay,
Cream and red colour combination ಅಲ್ಲ?
ಹೌದು ಮೇಡಮ್. ನೋಡಿ ಮೇಡಮ್, ಇದು ಬ್ಲೌಸ್ ಬರುತ್ತೆ.
ಓಕೆ ಓಕೆ,
ಇದು ಬ್ಲೌಸ್ ನೋಡಿ, ಕ್ಲಾತ್ ನೋಡಿ ಮೇಡಮ್.
ಹೌದು, ಚೆನ್ನಾಗಿದೆ. ಕಲರ್ಸ್ ಇದೆಯಾ?
ಶಾಪಲ್ಲಿದೆ ಮೇಡಮ್. ಇಲ್ಲಿ ಮೂರು ಕಲರ್ಸ್ ಇದೆ.
ಓಕೆ, ಇನ್ನೂ ಕಲೆಕ್ಷನ್ಸ್ಗಳು ಸಿಗುತ್ತೆ.
ಹಾಂ, ಸಿಗತ್ತೆ. ಹೌದು ಮೇಡಮ್.
ಓಕೆ, ಇದನ್ನು ಓಪನ್ ಮಾಡಿ ತೋರಿಸಿ.
ನೋಡಿ ಮೇಡಮ್, ಇದು ಆನಂದ ಬ್ಲೂ ಅಂತಾರಲ್ಲ, ಆನಂದ ಬ್ಲೂಗೆ ನೆವಿ ಬ್ಲೂ ಮೇಡಮ್.
ಹೌದು, ಓಕೆ,
ಇದು
ಚೆನ್ನಾಗಿದೆ.
ಪಲ್ಲು, ಬ್ಲೌಸ್, ಕ್ಲಾತ್ ನೋಡಿ ಮೇಡಮ್.
ಹೌದು, ಐರನ್ ಎಲ್ಲ ಏನು ನೆಸೆಸರಿನೇ ಇಲ್ಲ, ಹಾಗೆ ಉಡ್ಬೋದು.
ಏನು ಬೇಕಾಗಿಲ್ಲ ಮೇಡಮ್, ಹಾಗೇ ಉಡ್ಬೋದು.
ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಬ್ಲೌಸ್ ತುಂಬಾನೇ ಚೆನ್ನಾಗಿದೆ. ಸ್ವಲ್ಪ ಕಲರ್.
ನಾವೇ ಹೇಳಿ ಮಾಡಿಸ್ತೀವಿ ಮೇಡಮ್. ಇದು ಅದು ಕಂಚಿ ಸ್ಯಾರೀಸ್ ಎಲ್ಲ ನಮ್ಮ ಮಗ್ಗದಿಂದ ತಯಾರಾಗುತ್ತೆ. ಇದೆಲ್ಲ ಮಗ್ಗದವ್ರ ಹತ್ರ ನಾವು ಹೇಳಿ ಮಾಡಿಸಿ ತಗೊಳ್ತೀವಿ.
ಈ ಸೀರೆ ತುಂಬ ಚೆನ್ನಾಗಿದೆ ಅರುಂಧತಿ ಅವರೇ. ನಾನು ಇದನ್ನೇ ಫೈನಲ್ ಮಾಡ್ಕೊಳ್ತೀನಿ, ನನಗಿದು ಸಾಕು.
ಸರಿ ಮೇಡಮ್, ತಗೊಳ್ಳಿ.
ತುಂಬಾನೇ ಚೆನ್ನಾಗಿದೆ, ಬಾರ್ಡ್ರ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ತುಂಬ ರಿಚ್ ಲುಕ್ ಕೊಡ್ತಾ ಇದೆ. ನನಗೆ ಈ ಸೀರೆ ತುಂಬಾನೇ ಇಷ್ಟ ಆಯಿತು. ಇದ್ರ ಬಾರ್ಡ್ರ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಈ ಸೀರೆ ತಗೊಳ್ತಾ ಇದ್ದೀನಿ. ನೋಡಿ, ಪಲ್ಲು ಅಂತೂ ತುಂಬಾನೇ ಚೆನ್ನಾಗಿದೆ. ನೋಡಿ, ಬಾರ್ಡ್ರು ಕೂಡ ಅಷ್ಟೇ, ಸ್ವಲ್ಪ ದೊಡ್ಡ ಬಾರ್ಡ್ರ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ, ಮದ್ವೆಗಳಿಗೆ, ಹಬ್ಬಕ್ಕೆ, ಫಂಕ್ಷನ್ಗಳಿಗೆಲ್ಲ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದು ನಾನು ತಗೊಂಡಿರುವಂಥ ಸೀರೆ. ಮೈಸೂರು ಸೆಮಿ ಸಿಲ್ಕಲ್ಲಿ ಎರಡು ಸೀರೆ ತಗೊಂಡಿದ್ದೀನಿ. ಈ ಸೀರೆ ಕಲರ್ಸ್ ನನ್ನ ಹತ್ರ ಇರಲಿಲ್ಲ. ಇದು ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ.
ತುಂಬಾ ತುಂಬಾ ಸಾಫ್ಟ್ ಆಗಿದೆ ಸೀರೆ ಅಂತೂ ನಿಜವಾಗ್ಲೂ ತುಂಬಾ ಲೈಟ್ ವೈಟ್. ಮೆರೂನ್ ಬಾರ್ಡರ್ ಬಂದಿದೆ. ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಇದೊಂದು ತಗೊಂಡಿದ್ದೀನಿ. ಹಾಗೆ ನೋಡಿ, ಇದೊಂದು ಕಲರ್ ತಗೊಂಡಿದ್ದೀನಿ. ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಇದು ಕೂಡ ತುಂಬಾನೇ ಚೆನ್ನಾಗಿದೆ. ತುಂಬಾನೇ ಕಡಿಮೆ ಬೆಲೆ, ತೌಸಂಡ್ ತ್ರೀ ಫಿಫ್ಟಿ ರುಪೀಸ್ಗೆ ಇಷ್ಟು ಒಳ್ಳೆ ಸ್ಯಾರೀಸು. ತುಂಬಾನೇ ಸಾಫ್ಟ್ ಆಗಿದೆ ಸ್ಯಾರಿ ಅಂತೂ. ನಾನು ಇಲ್ಲಿವರೆಗೂ ಅಂತೂ ತಗೊಂಡಿಲ್ಲ ಇಷ್ಟು ಕಡಿಮೆ ಬೆಲೆಗೆ. ಸೊ ಇವರು ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಈ ಪ್ರೈಸ್ನಲ್ಲಿ ಕೊಡ್ತಾ ಇದ್ದಾರೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಒಟ್ಟು ಮೂರು ಸೀರೆಗಳನ್ನ ತಗೊಂಡಿದ್ದೀನಿ. ಈಗ ಇದಕ್ಕೆ ಏನ್ ಆಫರ್ ಕೊಡ್ತಾರೆ, ಏನ್ ಡಿಸ್ಕೌಂಟ್ ಕೊಡ್ತಾರೆ ಅರುಂಧತಿ ಅವರೇ ಹೇಳ್ತಾರೆ.
ಇದೆಲ್ಲ ಕಟ್ ಮಾಡಿಬಿಟ್ಟು ಕಂಪ್ಲೀಟ್ ಕಾಯಿಲ್ ಕಾಯಿಲ್ ಚೇಂಜ್
ಮೇಡಮ್, ನೀವು ನಮ್ಮ ಹತ್ರ ಮೂರು ಸೀರೆ ಪರ್ಚೇಸ್ ಮಾಡಿದ್ದೀರಾ,
ಓಕೆ
ಮಾಡಿ ಕೊಡ್ತಾರೆ, ಓಕೆನಾ?
ಫೈವ್ ತೌಸಂಡ್ ರುಪೀಸ್ ಆಗಿದೆ. ನಂಗೆ ನಮಗೆ ತುಂಬ ಖುಷಿ ಆಗಿದೆ ನೀವು ಸ್ಯಾರಿ ತೊಗೊಳ್ತಾ ಇರೋದಕ್ಕೆ. ನಾವು ಡಿಸ್ಕೌಂಟ್ ಬದಲು ನಾವು Gold Coin ಕೊಡ್ತಾ ಇದ್ದೀವಿ ಮೇಡಮ್.
ಹಾಂ, ಚೇಂಜ್ ಮಾಡಬೇಕಾಗುತ್ತೆ. ಸೊ ಆ ಥರ ಮಾಡೋಕ್ಕೆ ಹೋದರೆ ನಿಮಗೆ ಆ ಕಾಯಿಲ್ ತೆಗೆದ್ಬಿಟ್ಟು ಸುಮ್ಮನೆ ಹೀಟರ್ ಮಾತ್ರ ಹಾಕ್ಕೊಡ್ತಾರೆ.
ಓಕೆ ಮೂರು ಸೀರೆಗಳಿಗೆನೆ ನೋಡಿ ಇವರು ವಿತ್ ಬಿಲ್ ಹಾಗೆ Gold coin ಕೊಟ್ಟಿದ್ದಾರೆ.
ಸೊ ನಿಮಗೆ maybe four four and half thousand ತನಕ ಆಗ್ಬೋದು, ಪ್ಲಸ್ ಸರ್ವಿಸ್ ಚಾರ್ಜಸ್ ಆಗುತ್ತೆ.
ಐದು ಸಾವಿರ ರೂಪಾಯಿಗೆ ಮೂರು ಸೀರೆ ತಗೊಂಡಿದ್ದೀನಿ. ನನ್ಗಂತೂ ತುಂಬಾನೇ ಖುಷಿಯಾಗಿದೆ. ಇಂಥ ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ ಮೌರ್ಯ ಸಿಲ್ಕ್ಸ್ ಅವರು. ಆರ್ ಟಿ ನಗರ್ ಸುಲ್ತಾನ್ ಪಾಳ್ಯದಲ್ಲಿದೆ ಇವ್ರ ಶಾಪು. ಖಂಡಿತ ಮಿಸ್ ಮಾಡ್ಕೊಳ್ದಿರಾ ಇವ್ರ ಶಾಪಿಗೆ ವಿಸಿಟ್ ಮಾಡಿ, ಹಾಗೆ ಗೋಲ್ಡ್ ಕಾಯಿನ್ನ ಪಡ್ಕೊಳ್ಳಿ. ಇಂಥ ಅವಕಾಶ ನಿಜವಾಗ್ಲೂ ಎಲ್ಲೂ ಸಿಕ್ಕೋದಿಲ್ಲ. ಕ್ವಾಲಿಟಿ ಎಲ್ಲ ಸೀರೆ ತುಂಬಾ ಚೆನ್ನಾಗಿದೆ. ಇವರೇ ನೇಕಾರರಾಗಿರೋದ್ರಿಂದ ತುಂಬಾನೇ ಒಳ್ಳೆ ಕ್ವಾಲಿಟಿ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ಇವರು ಆನ್ಲೈನ್ ಸರ್ವಿಸ್ ಕೂಡ ಕೊಡ್ತಾರೆ. ಇವರ Instagram I D Maurya silk and sarees. ಇವ್ರ ಪೇಜ್ ಡೀಟೇಲ್ಸ್ ನ ಮೆನ್ಷನ್ ಮಾಡಿರ್ತೀನಿ, ಒಂದ್ಸಾರಿ ಕಾಂಟ್ಯಾಕ್ಟ್ ಮಾಡಿ. ಇವ್ರು ಬಂದು ನಿಮ್ಗೆ ಹೋಮ್ ಡೆಲಿವರಿ ಕೂಡ ಕೊಡ್ತಾರೆ. ಮನೆಗೆ ಸೀರೆಗಳನ್ನ ತಗೊಂಡ್ ಬಂದು ತೋರಿಸ್ತಾರೆ. ನೀವೇನಾದ್ರೂ ಇವ್ರ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ ನಿಮ್ಗೆ ಇಷ್ಟ ಆಗುವಂತ ಸ್ಯಾರೀಸ್ಗಳನ್ನ ಕಲೆಕ್ಷನ್ಸ್ನೆಲ್ಲ ನೀವು ಒಂದು ಸ್ಕ್ರೀನ್ ಶಾಟ್ ತಗೊಂಡು ಅವ್ರಿಗೆ ಕಳ್ಸಿದ್ರೆ ಅವ್ರು ನಿಮ್ಗೆ ಮನೆಗೆ ಬಂದು ಡೆಲಿವರಿ ಕೊಡ್ತಾರೆ. ಹಾಗೆ ಒಂದು ಸ್ಯಾರಿಗೆ ಇವ್ರು ಖಂಡಿತ ಬರಲ್ಲ. ಮಿನಿಮಮ್ ಅಂದ್ರು ಎರಡರಿಂದ ಮೂರ್ ಸೀರೆಗಳನ್ನ ನೀವು ತಗೊಂಡ್ರೆ ಇವ್ರು ಮನೆಗೆ ಬಂದು ಸರ್ವಿಸ್ ಕೊಡ್ತಾರೆ. ಪ್ರತಿ ಐದು ಸಾವಿರ ಪರ್ಚೇಸ್ ಮಾಡುವಂತ ಎಲ್ಲಾ ಕಸ್ಟಮರ್ಸ್ಗೂ ಕೂಡ Gold Coin ಕೊಡ್ತಾ ಇದ್ದಾರೆ. ಬೆಸ್ಟ್ ಆಫರು, ನೀವು ಕೂಡ ಖಂಡಿತ ಮಿಸ್ ಮಾಡ್ತೀರಾ. ಮೌರ್ಯ ಸಿಲ್ಕ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಇವ್ರ ಶಾಪ್ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ವಿಸಿಟ್ ಮಾಡಿ. ಹಾಗೆ ಅರುಂಧತಿ ಅವರು ತುಂಬಾ ಫ್ರೆಂಡ್ಲಿ ಆಗಿ ಎಲ್ಲಾ ಸ್ಯಾರೀಸ್ಗಳನ್ನ ಕೂಡ ತೆಗೆದು ಓಪನ್ ಮಾಡಿ ತೋರಿಸಿದ್ರು. ತುಂಬಾ ಚೆನ್ನಾಗಿ ಮಾತಾಡಿದ್ರು ಕೂಡ. Thank you so much for watching.